ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಕೆನರಾ ಬ್ಯಾಂಕ್ ಅಕೌಂಟ್ ಹೋಲ್ಡರ್ಸ್ ಆಗಿದ್ರೆ ತಪ್ಪದೆ ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬ್ರ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಸೆಲೆಕ್ಟ್ ಆಲ್ ಅಂತ ಕೊಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ನೀವು ಎ ಟಿ ಎಂ ಕಾರ್ಡ್ನ ಬಳಸ್ತಾ ಇದ್ರೆ ನಿಮ್ಗೊಂದು ಗುಡ್ ನ್ಯೂಸ್, ಕಾರ್ಡ್ ಟ್ರಾನ್ಸಾಕ್ಷನ್ ಲಿಮಿಟ್ನ ಚೇಂಜ್ ಮಾಡಿದ್ದಾರೆ. ಏನೇನು ಚೇಂಜಸ್ ಇದೆ ಅಂತ ಪೂರ್ತಿಯಾದ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕ್ಲಾಸಿಕ್ ಡೆಬಿಟ್ ಕಾರ್ಡ್ ಹೊಂದಿರುವಂಥ ಅಕೌಂಟ್ ಹೋಲ್ಡರ್ಸ್ ಒಂದು ದಿನಕ್ಕೆ ಎಷ್ಟು ದುಡ್ಡನ್ನ ವಿಡ್ರಾ ಮಾಡ್ಬೋದು ಎ ಟಿ ಎಮ್ ಅಲ್ಲಿ ಅಂದರೆ, ಮುಂಚೆ ನಲವತ್ತು ಸಾವಿರ ಡ್ರಾ ಮಾಡ್ಬೋದಿತ್ತು, ಬಟ್ ಈಗ ಎಪ್ಪತ್ತೈದು ಸಾವಿರ ಡ್ರಾ ಮಾಡ್ಬೋದು. ಆನ್ಲೈನ್ ಶಾಪಿಂಗ್ ಮಾಡುವಾಗ ಮುಂಚೆ ಒಂದು ಲಕ್ಷ ಇತ್ತು, ಬಟ್ ಈಗ ಎರಡು ಲಕ್ಷಕ್ಕೆ ಇನ್ಕ್ರೀಸ್ ಮಾಡಿದ್ದಾರೆ. Next contactless payment, N F C ಅಂತ ಕರೀತಾರೆ. ಮೊಬೈಲ್ ಮುಖಾಂತರ ಟ್ಯಾಪ್ ಮಾಡಿ ಪೇ ಮಾಡೋ ಅಂಥದ್ದು ಇಪ್ಪತ್ತೈದು ಸಾವಿರ ಇತ್ತು ಮುಂಚೆ, ಬಟ್ ಈಗಲೂ ಇಪ್ಪತ್ತೈದು ಸಾವಿರ ಕಂಟಿನ್ಯೂ ಮಾಡಿದ್ದಾರೆ. ನೆಕ್ಸ್ಟ್ PlatinumCard ಹೊಂದಿರುವಂಥ ಅಕೌಂಟ್ ಹೋಲ್ಡರ್ಸ್ ಹಾಗೆ ಬಿಸ್ನೆಸ್ ಕಾರ್ಡ್ ಹೊಂದಿರುವಂಥ account holders, select debit card ಹೊಂದಿರುವಂಥ ಅಕೌಂಟ್ ಹೋಲ್ಡರ್ಸ್ಗೆ ಈ ಮಾಹಿತಿ ಅನ್ವಯಿಸುತ್ತೆ. ಎ ಟಿ ಎಮ್ಮಲ್ಲಿ ಕ್ಯಾಶ್ ವಿಡ್ರಾ ಫಿಫ್ಟಿ ತೌಸಂಡ್ ಇತ್ತು ಮುಂಚೆ, ಬಟ್ ಈಗ ಒಂದು ಲಕ್ಷದವರೆಗೂ ಇನ್ಕ್ರೀಸ್ ಮಾಡಿದ್ದಾರೆ. Next P O S e commerce online shopping ಮಾಡೋದಕ್ಕೆ ಎರಡು ಲಕ್ಷದಿಂದ ಐದು ಲಕ್ಷಕ್ಕೆ ಇನ್ಕ್ರೀಸ್ ಮಾಡಿದ್ದಾರೆ. N F C contactless payment ಬಂದು ಯಾವುದೇ ಚೇಂಜಸ್ ಆಗಿಲ್ಲ. N F C contactless payment limit ಬಂದು ಎಲ್ಲ ಥರದ ಎ ಟಿ ಎಂ ಕಾರ್ಡ್ ಹೋಲ್ಡರ್ಸ್ಗೆ ಒಂದೇ ಆಗಿರುತ್ತೆ. ಒಂದು ದಿನದಲ್ಲಿ ಐದು ಸಾರಿ ಐದು ಸಾವಿರದಂತೆ ಇಪ್ಪತ್ತೈದು ಸಾವಿರ ರೂಪಾಯಿನ ಖರ್ಚು ಮಾಡಬಹುದು. ಕ್ಲಾಸಿಕ್ ಡೆಬಿಟ್ ಕಾರ್ಡ್ ಹಾಗೂ ಸ್ಟ್ಯಾಂಡರ್ಡ್ ಡೆಬಿಟ್ ಕಾರ್ಡ್ ನೋಡೋದಕ್ಕೆ ಈ ರೀತಿ ಇರುತ್ತೆ. ಲಿಮಿಟ್ಸ್ ಬಂದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎ ಟಿ ಎಂ ಅಲ್ಲಿ ಒಂದು ದಿನಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿನ ವಿಡ್ರಾ ಮಾಡ್ಬೋದು. ಆನ್ಲೈನ್ ಶಾಪಿಂಗ್ ಬಂದು ಎರಡು ಲಕ್ಷದವರೆಗೂ ಖರ್ಚು ಮಾಡ್ಬೋದು. ಕಾಂಟ್ಯಾಕ್ಟ್ಲೆಸ್ ಪೇಮೆಂಟ್ ಬಂದು ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಖರ್ಚು ಮಾಡ್ಬೋದು. ನೀವು ಪ್ಲಾಟಿನಮ್ ಡೆಬಿಟ್ ಕಾರ್ಡ್ನ ಯೂಸ್ ಮಾಡ್ತಿದ್ದೀರಾ ಅಂದರೆ ನೋಡೋದಕ್ಕೆ ಈ ರೀತಿ ಕಾಣಿಸುತ್ತೆ, ಮತ್ತು ಈ ರೀತಿನೂ ನಿಮಗೆ ನೋಡೋದಕ್ಕೆ ಕಾಣಿಸುತ್ತೆ. ಟೋಟಲ್ ಆರು ಮಾದರಿಯ ಪ್ಲಾಟಿನಮ್ ಡೆಬಿಟ್ ಕಾರ್ಡ್ ನೋಡೋದಕ್ಕೆ ಸಿಗುತ್ತೆ. ಅದೇ ರೀತಿ ಬಿಸ್ನೆಸ್ ಡೆಬಿಟ್ ಕಾರ್ಡ್ ನೋಡೋದಕ್ಕೆ ಈ ರೀತಿ ಸಿಗುತ್ತೆ. ಸೆಲೆಕ್ಟ್ ಡೆಬಿಟ್ ಕಾರ್ಡ್ ಬಂದು ನೋಡೋದಕ್ಕೆ ಈ ರೀತಿ ಕಾಣಿಸುತ್ತೆ. Platinum debit card, business debit card, select debit card per day limit ಬಂದು ಎ ಟಿ ಎಮ್ ಅಲ್ಲಿ ಒಂದು ಲಕ್ಷದವರೆಗೂ ಅಮೌಂಟ್ನ ವಿತ್ಡ್ರಾ ಮಾಡ್ಬೋದು. ಆನ್ಲೈನ್ ಶಾಪಿಂಗ್ ಐದು ಲಕ್ಷದವರೆಗೂ ಖರ್ಚು ಮಾಡ್ಬೋದು. ಕಾಂಟ್ಯಾಕ್ಟ್ಲೆಸ್ ಪೇಮೆಂಟ್ ಬಂದು ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಖರ್ಚು ಮಾಡ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಸಿಕ್ತು ಅಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಮ್ಮ ಚಾನಲ್ಗೆ ನೀವು ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಸೆಲೆಕ್ಟ್ ಆಲ್ ಅಂತ ಕೊಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
For watching.